ಸ್ನೇಹಿತರೆ, doddmane ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಣ್ಣಾವ್ರ ಕತೆಗಳನ್ನು ಕೇಳಲು ಉತ್ಸುಕರಾಗಿರುವಂತಹ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ರಾಜ್ಕುಮಾರ್ ಮತ್ತು ಸರೋಜಾದೇವಿ ಜೋಡಿಯ ಭಾಗ್ಯವಂತರು ಕ್ಲೈಮ್ಯಾಕ್ಸ್ ಸಿನಿಮಾ ನೋಡಲು ಕಷ್ಟಪಟ್ಟಿದ್ರಂತೆ ಪಾರ್ವತಮ್ಮನವರು. ಹೌದು ಸ್ನೇಹಿತರೆ, dr rajkumar ಮತ್ತು ಬಿ ಸರೋಜಾದೇವಿ ಅಭಿನಯದ ಭಾಗ್ಯವಂತರು ಸಿನಿಮಾ ತೆರೆಕಂಡು ಭರ್ತಿ ನಲವತ್ತೆಂಟು ವರ್ಷಗಳಾಗಿವೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಿಲೀಸ್ ಆಗಿದ್ದ ಈ ಚಿತ್ರವು ಇಂದಿಗೂ ಸಿನಿಪ್ರಿಯರ ಮನಸ್ಸಿನಲ್ಲಿ ಮನೆ ಮಾಡಿದೆ. ಈ ಚಿತ್ರದ ಕ್ಲೈಮ್ಯಾಕ್ಸ್ ನೋಡಲು parvatamma rajkumar ಅವರಿಗೆ ಕಷ್ಟವಾಗುತ್ತಿತ್ತಂತೆ. ಯಾಕೆಂದರೆ ರಾಜ್ಕುಮಾರ್ ಮತ್ತು ಸರೋಜಾದೇವಿ ಅವರ ಅಭಿನಯದಲ್ಲಿ ಅಷ್ಟೊಂದು ತೀವ್ರತೆ ಇತ್ತು. ಅಂತ್ಯವು ಸಾಕಷ್ಟು ಎಮೋಷನ್ಗಳಿಂದ ಕೂಡಿದ ಈ ಸಿನಿಮಾ ನೋಡಲು ನಿಜವಾಗಿಯೂ ಪಾರ್ವತಮ್ಮನವರು ಸಾಕಷ್ಟು ಕಷ್ಟಪಟ್ಟಿದ್ರಂತೆ, ನೋಡೋದಿಲ್ಲ ಅಂತ ಕೂಡ ಹೇಳಿದ್ರಂತೆ.
ಪಾರ್ವತಿ, ದೇವ್ರು ಎಷ್ಟು ಜಾಣ ನೋಡ್ತೀಯ.
ಯಾಕೆ?
ಈ ಮನುಷ್ಯ ಪ್ರಾಣಿಗೆಲ್ಲಾ ಸುಖನೂ ಕೊಟ್ಬಿಟ್ರೆ.
ಭಾಗ್ಯವಂತರು ಸಿನಿಮಾದ ಕ್ಲೈಮ್ಯಾಕ್ಸ್ ಸೀನ್ ನನಗೆ ತೋರಿಸಬೇಡಿ, ನನಗೆ ಇಷ್ಟವಾಗಲ್ಲ, ನೋಡಲು ಕಷ್ಟವಾಗುತ್ತೆ. ಈ ಮಾತನ್ನು ಹೇಳಿದವರು ಬೇರೆ ಯಾರೂ ಅಲ್ಲ, ನಿರ್ಮಾಪಕಿ ಪಾರ್ವತಮ್ಮನವರು. ಹೌದು, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಿದ್ದ ಭಾಗ್ಯವಂತರು ಸಿನಿಮಾದಲ್ಲಿ ವರನಟ dr rajkumar ಮತ್ತು ಅಭಿನಯ ಸರಸ್ವತಿ ಬಿ ಸರೋಜಾದೇವಿ ಒಟ್ಟಿಗೆ ನಟಿಸಿದ್ರು. ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಅಷ್ಟೊಂದು ಭಾವತೀವ್ರತೆಯಿಂದ ಕೂಡಿತ್ತು ಮತ್ತು ದುಃಖಕರವಾದ ಅಂತ್ಯವನ್ನು ಹೊಂದಿತ್ತು.
ninna nanna manavu ಸೇರಿತು, ನನ್ನ ನಿನ್ನ ಹೃದಯ.
ಭಾಗ್ಯವಂತರು ಚಿತ್ರದ ಕತೆ ಏನು? ಭಾಗ್ಯವಂತರು ಚಿತ್ರದಲ್ಲಿ ರಾಜ್ಕುಮಾರ್ ಮತ್ತು ಪಾರ್ವತಿ ಪಾತ್ರದಲ್ಲಿ ಸರೋಜಾದೇವಿ ಅಭಿನಯಿಸಿದ್ದಾರೆ. ಯೌವನದಿಂದ ವೃದ್ಧರಾಗುವವರೆಗಿನ ಜೀವನ ಪಯಣವನ್ನು ಹೇಳಲಾಗಿದೆ. ಈ ದಂಪತಿ ಹೇಗೆ ಒಬ್ಬರಿಗಾಗಿ ಒಬ್ಬರು ಉಸಿರಾಡುತ್ತಾ ಪ್ರತಿಕ್ಷಣವೂ ತ್ಯಾಗದಿಂದ ದೊರಕುವ ಆನಂದವನ್ನು ಸವಿಯುತ್ತಾ ಸಾಗುತ್ತಾರೆ ಎಂಬುದನ್ನು ಬಹಳ ತೀವ್ರತೆಯಿಂದ ಕಟ್ಟಿಕೊಡಲಾಗಿದೆ. ರಾಜ್ಕುಮಾರ್ ಮತ್ತು ಸರೋಜಾದೇವಿ ತಮ್ಮ ಅದ್ಭುತ ಅಭಿನಯದ ಮೂಲಕ ಈ ಪಾತ್ರಗಳಿಗೆ ಜೀವ ತುಂಬಿ ಪ್ರೇಕ್ಷಕರನ್ನು ಸೆಳೆದಿದ್ದಾರೆ. ಒಂದು ಕೌಟುಂಬಿಕ ಚಿತ್ರವಾಗಿದ್ದು ಪ್ರೀತಿ, ತ್ಯಾಗ ಮತ್ತು ಸಂಬಂಧಗಳ ಮೌಲ್ಯವನ್ನು ಎತ್ತಿ ಹಿಡಿಯುವಂತಿದೆ. ಭಾರ್ಗವ ನಿರ್ದೇಶನದ ಮೊದಲ ಸಿನಿಮಾ. ಕನ್ನಡದ ಲೆಜೆಂಡರಿ ನಿರ್ದೇಶಕರಾದ ಹುಣಸೂರು ಕೃಷ್ಣಮೂರ್ತಿ, ಗೀತಪ್ರಿಯ, ಸಿದ್ಧಲಿಂಗಯ್ಯ ಮುಂತಾದವರ ಬಳಿ ಸಹಾಯಕರಾಗಿದ್ದ ಎಚ್ ಆರ್ ಭಾರ್ಗವ ಕರ್ನಾಟಕದ ಕುಳ್ಳ ದ್ವಾರಕೀಶ್ ನಿರ್ದೇಶಕ ಭಾರ್ಗವ ಅವರ ಮೊದಲ ಪ್ರಯತ್ನದಲ್ಲೇ ಗೆಲುವು ಪಡೆದುಕೊಂಡರು. ವಿಶೇಷವೆಂದರೆ ಹೊಸ ನಿರ್ದೇಶನವನ್ನು ನಂಬಿ ರಾಜ್ಕುಮಾರ್ ಮತ್ತು ಸರೋಜಾದೇವಿ ಕಾಲ್ ಶೀಟ್ ನೀಡಿದ್ದರು. ಅದನ್ನು ಭಾರ್ಗವ ಉಳಿಸಿಕೊಂಡರು. ಇನ್ನು ಚಿತ್ರದ ವಿಶೇಷತೆಗಳೇನು ಅಂದರೆ, ಈ ಚಿತ್ರ ತಮಿಳಿನಿಂದ ರೀಮೇಕ್ ಆದ ಸಿನಿಮಾವಿದು. ಹೌದು ಸ್ನೇಹಿತರೆ, ಭಾಗ್ಯವಂತರು ಸಿನಿಮಾ ತಮಿಳಿನ ದೀರ್ಘ ಸುಮಂಗಲಿ ಚಿತ್ರದ ರೀಮೇಕ್ ಆಗಿತ್ತು. ಇಲ್ಲಿ ಕೆ ಆರ್ ವಿಜಯ ಮತ್ತು ಮುತ್ತುರಾಜನ್ ಮುಖ್ಯ ಭೂಮಿಕೆಯಲ್ಲಿದ್ದರೆ, ಕನ್ನಡದಲ್ಲಿ ಅಣ್ಣಾವರು ಮತ್ತು ಸರೋಜಾದೇವಿ ಅವರ ಮನಮುಟ್ಟುವಂತೆ ಮುಖ್ಯ ಪಾತ್ರವನ್ನು ಜೀವಿಸಿದ್ರು. ಜೊತೆಗೆ Ashok, Ramakrishna, Balakrishna, Mainavati, Thoogudeepa Srinivas, M S Sathyu, Dwarakish, M N Lakshmidevi ಮುಂತಾದ ಧೀಮಂತ ಕಲಾವಿದರು ಈ ಸಿನಿಮಾವನ್ನು ಈ ಸಿನಿಮಾದ ತೂಕವನ್ನು ಹೆಚ್ಚಿಸಿದ್ರು. ಈಗಲೂ ಕಾಡುವ ಚಿತ್ರದ ಹಾಡುಗಳು. ಭಾಗ್ಯವಂತರು ಸಿನಿಮಾಕ್ಕೆ ರಾಜನ್ ನಾಗೇಂದ್ರ ಜೋಡಿ ಸಂಗೀತ ಸಂಯೋಜಿಸಿತ್ತು. ಈ ಚಿತ್ರದಲ್ಲಿ ಇದ್ದದ್ದು ನಾಲ್ಕೇ ಹಾಡುಗಳು. ಎಲ್ಲ ಗೀತೆಗಳಿಗೂ ಚಿ ಉದಯಶಂಕರ್ ಅವರೇ ಸಾಹಿತ್ಯವನ್ನು ನೀಡಿದರು. ಹಾಡನ್ನು P B Srinivas, S P Balasubrahmanyam, S Janaki ಹಾಡಿದ್ದರು. ninna nanna manavu ಹಾಡನ್ನು dr rajkumar ಅವರೇ ಹಾಡಿದರು.
ninna nanna manavu ಸೇರಿತು, ನನ್ನ ನಿನ್ನ ಹೃದಯ.
ಈ ಚಿತ್ರ ತೆರೆಕಂಡು ನಲವತ್ತೆಂಟು ವರ್ಷಗಳಾಗಿದ್ದರೂ ಇಂದಿಗೂ ಈ ಹಾಡುಗಳು ಮನಸ್ಸಿಗೆ ಮುದ ನೀಡುತ್ತಿವೆ ಮತ್ತು ಕಾಡುತ್ತಿವೆ. ಅಂದಹಾಗೆ ಈ ಐಕಾನಿಕ್ ಕನ್ನಡ ಸಿನಿಮಾವು ಯೂಟ್ಯೂಬ್ನಲ್ಲಿ ವೀಕ್ಷಣೆಗೆ ಲಭ್ಯವಿದೆ.